ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಖುಷಿ ಬಾಬಾ ಸಾಹೇಬ್ ಲೋಕುರಿ.
ಯಾವ ಊರು ನಿಮ್ಮದು?
ನಮ್ಮ ನಮ್ಮ ಗ್ರಾಮ ಮಾಂಜ್ರಿ.
ಮಾಂಜರಿಯಿಂದ ಬಂದು.
ಹಾಂ ರೀ.
ಎಲ್ಲಿ ಬಂದಿ ನೀನು ಅವ್ರಿಗೆ?
ಹಾಂ, ಯಡೂರು ಪಾಠಶಾಲೆಗೆ ಬಂದೇನು ರೀ.
ಯಡೂರು ಪಾಠಶಾಲೆಗೆ ಬಂದು. ಯಾಕೆ ಬಂದಿ?
ಹಾಂ, ಮಂತ್ರ ಸ್ತೋತ್ರ ಎಲ್ಲ ಕಲಿಕ್ಕೆ ಬಂದೇನು ರೀ.
ಹೌದನ? ಇನ್ನ ಸಣ್ಣಕ್ಕಿದೆಲ್ಲ ಇಷ್ಟು ಲಘು ಅವೆಲ್ಲ ಕಲಿಬೇಕಂತ ಯಾರು ಹೇಳ್ರಿ ನಿಂಗೆ?
ಹಾಂ, ಅಜ್ಜಾರೇ ಹೇಳ್ರಿ.
ನಿಮ್ಮ ಅಜ್ಜ ಹೇಳ್ರನ?
ಹಾಂ ರೀ.
ಓಹೋ ಹೋ. ಈಗ ಯಡೂರು ಪಾಠಶಾಲೆಗೆ ಬಂದು ಎಷ್ಟು ದಿವಸ ಆಯ್ತು ಹಂಗಂದ್ರೆ?
ಹಾಂ, ಹದಿನೈದು ದಿವಸ ಆಯ್ತು ರೀ.
ಹದಿನೈದು ದಿವಸ ಆಯ್ತಾ? ಹಂಗಂದ್ರೆ ಏನೇನು ಕಲ್ತಿಲ್ಲ, ಏನು ಕಲಿಸ್ತಾರ?
ಹಾಂ, ಬೇಗ ಬೇಗ ನಾನು ಮನೆಯಲ್ಲಿ ಬೇಗ ಏಳ್ತಿದ್ದಿಲ್ಲ ರೀ, ಇಲ್ಲಿ ಬೇಗ ಏಳ್ತೇನೆ ರೀ. ಯೋಗ ಯೋಗಾಸನ ಹಾಂ ರೀ.
ಲಘು ಹೇಳೋದು, ಇಲ್ಲಿ ಲಘು ಹೇಳೋದು ಕಲಿಸಿರ ಅಂತ ಯೋಗಾಸನ ಮಾಡ್ತೀರೇನ ಅಲ್ಲಿ?
ಮತ್ತು ರೀ, ಹಾಂ, ಯೋಗಾಸನ ಮಾಡಿಸ್ತಾರೆ ರೀ ದೀದಿ.
ಯೋಗಾಸನ ಆದ್ಮೇಲೆ?
ಯೋಗಾಸನ ಆದ್ಮೇಲೆ ರೀ ಪೆಲ ಓದ್ತೇವೆ ರೀ, ಆಯ್ತು ಯೋಗಾಸನ ಮಾಡ್ತೇವೆ ರೀ.
ಹಾಂ ಹಾಂ.
ಆಯ್ತು ರೀ, ಎಲ್ಲರೂ ಲೈನ್ ವೈಸ್ ಟೀಮ್ ಬ್ರಷ್ ಮಾಡಕ್ಕೆ ಹೋಗ್ತೇವೆ ರೀ. ಬ್ರಷ್ ಆಗಾನ ಲೈನ್ ಪ್ರಕಾರ ಸ್ನಾನ ಮಾಡಕ್ಕೆ ಹೋಗ್ತೇವೆ ರೀ. ಸ್ನಾನದಿಂದ ಬಂದು ಓದ್ಕೋತ ಕುಂತೇವೆ ರೀ.
ನಿಮ್ಮ ಕೊಳ್ಳಾಗ ಲಿಂಗದು ಐತೇನು?
ಐತ್ರಿ, ಇಲ್ಲಿ ಐತ್ರಿ.
ಐತೆ. ಆ ಸುಮ್ಮನೆ ಅಲ್ಲ, ಸುಮ್ಮನೆ ಕಟ್ಕೊಂಡಿಯೋ ಏನು ಲಿಂಗ ಪೂಜೆ ಮಾಡ್ಕೋತೀಯೋ?
ಲಿಂಗ ಪೂಜೆ ಮಾಡ್ಕೋತೇನೆ ರೀ.
ಹೌದಾ?
ಹಾಂ ರೀ.
ಎಲ್ಲ ಲಿಂಗ ಪೂಜೆ ಮಾಡ್ಕೋದು ಹೆಂಗೆ ಬರ್ತೈತಿ?
ಹಾಂ ರೀ.
ಎಲ್ಲ ಸರಿಯಾಗಿ ಕರೆಕ್ಟ್ ಮಾಡ್ತೀಯ?
ಹಾಂ ರೀ.
ಎಲ್ಲಿ ಕಲ್ತಿ ಅದನ್ನ?
ಹಾಂ ರೀ, ಗುರೂಜಿ ಕಲ್ಸಿದಾರೆ ರೀ.
ಎಲ್ಲಿ ಅದು? ಯಾವ ಎಲ್ಲಿ ಗುರುಜಿ ಎಲ್ಲಿ ಕಲಿಸಿರು?
ಯಡೂರ್ದಾಗ ರೀ.
ಯಡೂರಾಗ?
ಹಾಂ ರೀ.
ಅದನ್ನು ಕಲಿಸ್ತಾರನಲ್ಲಿ? ಲಿಂಗ ಪೂಜೆ ಮಾಡ್ಕೊಂಡು ಕಲಿಸ್ಕೊಡ್ತಾರ?
ಹಾಂ ರೀ.
ಓಹೋ ಹೋ. ಮತ್ತೇನು ಕಲ್ತಿ?
ಮತ್ತು ರೀ ನಂಗೆ ರೀ ಚಾಪಿ ಹಾಸ್ಕೊ ಬರ್ಲತ್ತಿತ್ತು ರೀ. ಮತ್ತು ಮನ್ಯಾಗ ನಾ ಒಬ್ಬಾಕಿ ಊಟ ಮಾಡ್ಲತ್ತೀನಿ, ಆಯಿ ಉಣ್ಸ್ತೀರಿ.
<laughs> ಹೌದಾ?
ಹಾಂ ಹಾಂ ರೀ.
ಇಲ್ಲಿ ಚಾಪೆ ಹಾಸ್ಕೊಳ್ಳೋದು, ನೀನ ಹಾಸಿಗೆ ಮಾಡಿಸೋದು ಎಲ್ಲ ಮಾಡ್ತಿ ಅಂತ ನೀನ ಊಟ ಮಾಡ್ತಿ?
ಹಾಂ ರೀ. ಹಾಂ ರೀ.
ಅಬ್ಬಾ ಅಬ್ಬಾ ಅಬ್ಬಾ. ಹಾಂ, ಮತ್ತೆ?
ಹಾಂ, ಹಿಂಗೆ ಮತ್ತು ರೀ ಓದ್ ಓದ್ತೇನೆ ರೀ, ಬರಿತೇನೆ ರೀ.
ಹಾಂ,
ನೋಡಿಲ್ದೆ ಎಲ್ಲ ಮಂತ್ರ ಸ್ತೋತ್ರ ಹೇಳ್ತೇನೆ ರೀ.
ನೋಡೋದು ಹೇಳ್ತೀಯ?
ಹಾಂ ರೀ.
ಅಬ್ಬಾ. ಮತ್ತೆ ಈಗ ಶಾಲೆ ನೀ ಶಾಲೆಗೆ ಸೂಟಿ ಐತೆ ಅಂತ ಹೇಳಿ ಬಂದೇನು ಇಲ್ಲಿ?
ಹಾಂ ರೀ.
ಓಹೋ.
ಇಲ್ರಿ, ಕರೆ ಕತ್ಸಿಟ್ಟೈತ್ರಿ.
ಅಲ್ಲ, ಶಾಲೆ ಸೂಟಿ ಐತಿ ಈಗ, ಅದಕ್ಕೆ ಇಲ್ಲಿ ಬಂದೀವಿ ಪಾಠಶಾಲೆಗೆ.
ಹಾಂ ರೀ. ಹಾಂ ರೀ.
ಶಾಲೆಗೆ ಹೋದಾಗ ಶಾಲೆ ಕಲಿದು, ಸೂಟಿ ಇದ್ದಾಗ ಇಲ್ಲಿ ಮಂತ್ರ ಕಲಿತೀಯ.
ಹಾಂ
ಓಹೋ. ಮತ್ತು ಯಡೂರು ಪಾಠಶಾಲೆಗೆ ಹೆಂಗೈತೆ ಎಲ್ಲ? ಊಟಕ್ಕೆ ಎಲ್ಲ ಚಲೋ ಇರ್ತೈತೇನ?
ರೀ. ಎಲ್ಲ ಚಲೋ ಐತ್ರಿ.
ಹೌದಾ?
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಅಲ್ಲಿ ನಿಮಗೆಲ್ಲ ಹೇಳಿ ಯಾರು ಪಾಠ ಹೇಳ್ಕೊಡ್ತಾರೋ?
ಹ್ಞೂ ಹ್ಞೂ ಮಾತಾಜಿ ಹೇಳ್ಕೊಡ್ತಾರೆ.
ಮಾತಾಜಿ ಹೇಳ್ಕೊಡ್ತಾರಾ?
ಹ್ಞೂ, ಒಂದೊಂದು ಸಲ ಗುರೂಜಿ ಭೀ ಹೇಳ್ಕೊಡ್ತಾರೆ.
ಹಾಂ ಹಾಂ. ಹೌದನ? ಹ್ಞೂ ಹ್ಞೂ ಹ್ಞೂ. ಮತ್ತೆ ಏನೇನು ಕಲ್ತೀನಿ ಅಲ್ಲಿ? ಮತ್ತೆ ನಿಮ್ಮ ಧರ್ಮದ ಬಗ್ಗೆ ಎಲ್ಲ ಕಲ್ತಿ ಅಂತ ಹೌದಾ?
ಹಾಂ ರೀ.
ನಿಮ್ಮ ಧರ್ಮದ ಎಲ್ಲ ಯಾವುದು ಎಲ್ಲ ಗೊತ್ತೈತೆ?
ಹಾಂ ಹ್ಞೂ, ನಮ್ಮ ಧರ್ಮ ವೀರಶೈವ ಲಿಂಗಾಯತ ಧರ್ಮ.
ಯಾವ ಧರ್ಮ ನಿಮ್ಮದು? ಹೌದನ?
ಹಾಂ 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 ವೀರಶೈವ ಲಿಂಗಾಯತ ಧರ್ಮ ಅಂದ್ರೆ ಕೊಳಗ ಲಿಂಗ ಕಟ್ಕೋತಾರ ಅವರನ?
ಹಾಂ ರೀ.
ಹಾಂ ಹಾಂ ನೀನು ಕೊಳಗ ಐತಿಲ್ಲ?
ಐತ್ರಿ.
ಓಕೆ. ಮತ್ತು ಈಗ ಬರೇ ಲಿಂಗ ಕಟ್ಕೊಂಡು ನಾವು ವೀರಶೈವರಾದ್ರೆ ಅಷ್ಟೇ ಹೋಯ್ತು, ಅದನ್ನ ದಿನ ಹೆಂಗೆ ಲಿಂಗ ಪೂಜೆ ಏನು ಪದ್ಧತಿ ಇರ್ತಾವನು?
ಅದನ್ನ ದಿನ ಪು ಅದು ದಿನ ಪೂಜೆ ಮಾಡ್ಬೇಕ್ರಿ. ಪೂಜೆ ಮಾಡಿ ನೈವೇದ್ಯ ತೋರಿಸ್ಬೇಕ್ರಿ.
ಹೌದನ?
ಹಾಂ
ಹಂಗಾದ್ರೆ ಅಷ್ಟೇ ವೀರಶೈವರ ಲಿಂಗಾಯತ. ನಾವು ಕೊಳಗ ಲಿಂಗ ಕಟ್ಕೊಲಿಲ್ಲ, ಪೂಜೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವರು ಲಿ ವೀರಶೈವ ಲಿಂಗಾಯತರಲ್ಲ ಅಲ್ಲ.
ಹಾಂ ರೀ. ಹಾಂ ಹಾಂ ರೀ. ಹ್ಞೂ.
ಅಂದ್ರೆ ಒಟ್ಟು ಯಾರು ವೀರಶೈವ ಲಿಂಗಾಯತರು ಇರ್ತಾರೋ ಅವ್ರು ಲಿಂಗ ಕಟ್ಕೊಳ್ಳಬೇಕು.
ಅವ್ರು ಲಿಂಗ ಕಟ್ಕೋಬೇಕು.
ಓ ಹೋ ಹೋ ಆಯ್ತು, ನೀನು ಲಿಂಗ ಪೂಜೆ ಮಾಡ್ಕೋತಿ ಈಗ ದಿನ, ಶಬಾಷ್.
ಹಾಂ ರೀ.
ಮತ್ತು ನಿಮ್ಮ ಮನ್ಯಾಗ ಅಥವಾ ನಿಮ್ಮ ಓಣ್ಯಾಗ ನಿಮ್ಮ ಊರಾಗ ಯಾರ್ಯಾರು ಲಿಂಗ ಕಟ್ಕೊಂಡಿರ್ಲಿಲ್ಲ ಅಂದ್ರೆ ಅವ್ರಿಗೆ ಹೆಂಗೆ ಮಾಡ್ತಿ?
ಹಾಂ ರೀ, ಕಟ್ಕೊಂಡಿಲ್ಲ ಅಂದ್ರೆ ಅಜ್ಜಗಳಿಗೆ ಹೇಳ್ತೇನೆ, ಅಜ್ಜ ರೀ ಇಲ್ಲಿ ನಮ್ಮ ಊರಾಗ ರೀ ಯಾರು ಲಿಂಗ ಕಟ್ಕೊಂಡಿಲ್ಲ ಅವ್ರಿಗೆ ಲಿಂಗ ದೀಕ್ಷಾ ಕೊಡಕ್ಕೆ ಬರ್ರಿ ಅಂತ.
ಶಬಾಷ್, ಲಿಂಗ ದೀಕ್ಷೆ ಕೊಡಕ್ಕೆ ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋಗಿ ಲಿಂಗ ದೀಕ್ಷೆ ಕೊಡಿಸ್ತಿ.
ಹಾಂ ರೀ.
ವಾ. ಹ್ಞೂ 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 ವೀರಶೈವ್ರು ಅಂತ ಹೇಳಿ ಹೇಳ್ದಿಲ್ಲ ನೀನು?
ಹಾಂ.
ವೀರಶೈವ ಲಿಂಗಾಯತರಂದ್ರ ಅವ್ರ ಪದ್ಧತಿ ಹೆಂಗಿರ್ತಾವ, ಏನು ಮಾಡ್ಬೇಕು ಅವ್ರು ವೀರಶೈವ್ರಂದ್ರ?
ವೀರಶೈವ್ರು ಅಂದ್ರೆ ಕೊಳಾಗ ಲಿಂಗ ಕಟ್ಕೋಬೇಕ್ರಿ, ಲಿಂಗಕ್ಕೆ ದಿನ ಪೂಜೆ ಮಾಡ್ಬೇಕ್ರಿ, ಭಸ್ಮ ಧಾರಣೆ ಮಾಡ್ಕೋಬೇಕ್ರಿ, ರುದ್ರಾಕ್ಷಿ ಕಟ್ಕೋಬೇಕ್ರಿ, ಮತ್ತು ಚಲೋ ಚಲೋ ಮಂತ್ರಗಳನ್ನು ಕಲಿಬೇಕ್ರಿ, ಬೆಗಳ ಬೈಬಾರ್ದು ರೀ, ಚಲೋ ಮಾತುಗಳನ್ನ ಆಡ್ಬೇಕ್ರಿ, ಎಲ್ಲಾರ ಕೂಡ ಚಂದಂಗೆ ಇರ್ಬೇಕ್ರಿ.
ಹ್ಞೂ
ಮನೆಯವ್ರಿಗೆ ರೀ ಹೊರಗಿನವ್ರಿಗೆ ಗೌರವ ಕೊಡ್ಬೇಕ್ರಿ, ಮತ್ತು ಎಲ್ಲರ ಕೂಡ ಚಲೋ ಇರ್ಬೇಕ್ರಿ, ಖುಷಿ ಖುಷಿಯಾಗಿರ್ಬೇಕ್ರಿ, ಹಿರಿಯರಿಗೆ ಗೌರವ ಕೊಡ್ಬೇಕ್ರಿ, ಅವ್ರಿಗೆ ನಮಸ್ಕಾರ ಮಾಡ್ಬೇಕ್ರಿ.
ಹಾಂ ಹ್ಞೂ ತಂದೆ ತಾಯಿ ಗೌರವ ಕೊಡ್ಬೇಕು, ದಿನಾ ತಂದೆ ತಾಯಿ ನಮಸ್ಕಾರ ಮಾಡ್ಬೇಕು ಇನ್ನೊಮ್ಮೆ ಹೇಳು.
ತಂದೆ ತಾಯಿ ಗೌರವ ಊರಿಂದ ಬಂದ್ರಂದ್ರೆ ಪೈಲ ನಮಸ್ಕಾರ ಮಾಡ್ಬೇಕ್ರಿ. ಆಯ್ತು, ಏನು ಕೇಳೋದು ಕೇಳೋದೈತ್ರಿ.